ರಾಮನ್ ಬಿಡ್ರಿ, ಹಳೆ ವಿಷಯ.
ಪಟ್ಟ ಅಲಂಕರಿಸಿದ್ದಾಗಿನಿಂದಲೂ ಕೂಡ ಡಿಕೆಶಿ ಸದಾ ಜನಸೇವೆಗೆ ತಮ್ಮನ್ನ ತಾವು ಮುಡಿಪಾಗಿಟ್ಟಿದ್ದಾರೆ. ಪ್ರವಾಹದ ಟೈಮ್ನಲ್ಲಿ ಜನರ ಬೆನ್ನಿಗೆ ನಿಂತರು, ರೈತ, ಕಾರ್ಮಿಕ, ಜನ ವಿರೋಧಿ ಕಾಯ್ದೆಗಳ ವಿರುದ್ಧ ಹೋರಾಡಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಹೋರಾಟ ಮಾಡಿದ್ರು. ಇದರ ಬಗ್ಗೆ ಹೇಳ್ತೀವಿ ನೋಡಿ.
COVID ಸಮಯದಲ್ಲಿ ಜನರ ಸಹಾಯಕ್ಕೆ ನಿಂತಿದ್ದ dk shivakumar ಪ್ರವಾಹದ ಸಮಯದಲ್ಲೂ ಜನರ ರಕ್ಷಣೆಗೆ ಧಾವಿಸಿದ್ರು. ಕಳೆದ ವರ್ಷ ರಾಜ್ಯದಲ್ಲಿ ನೆರೆ ಪರಿಸ್ಥಿತಿ ಉಂಟಾದಾಗ ರಾಜ್ಯಕ್ಕೆ ರಾಜ್ಯವೇ ನಡುಗಿ ಹೋಗಿತ್ತು. COVID ಪರಿಸ್ಥಿತಿಗೆ ಹೆದರಿ ಸರ್ಕಾರದ ಯಾವ ಪ್ರತಿನಿಧಿಗಳು ಅಲ್ಲಿಗೆ ಹೋಗಿರಲಿಲ್ಲ. ಆದರೆ ಇದ್ಯಾವುದನ್ನು ಲೆಕ್ಕಿಸದೆ dk shivakumar ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟರು. ಪದೇ ಪದೇ ಪ್ರವಾಹದಿಂದ ಜರ್ಜರಿತವಾಗುವ ಕೊಡಗಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಹತ್ತು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಘೋಷಣೆಗೆ ಆಗ್ರಹಿಸಿದ್ರು. ಇಷ್ಟೇ ಅಲ್ಲ, ಈ ಬಗ್ಗೆ ಚರ್ಚಿಸೋದಕ್ಕೆ ವಿಶೇಷ ಅಧಿವೇಶನ ಕರೀರಿ ಅಂತ ಸರ್ಕಾರದ ಮೇಲೂ ಒತ್ತಡ ಹಾಕಿದ್ರು. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸಾರಿಗೆ ನೌಕರರು ಮುಷ್ಕರ ನಡೆಸಿದ್ರು. ಈ ವೇಳೆ ಸಾರಿಗೆ ಸಂಸ್ಥೆ ನೌಕರರ ಮೇಲೆ ಸರ್ಕಾರ ದಬ್ಬಾಳಿಕೆ ನಡೆಸಲು ಮುಂದಾದಾಗ dk shivakumar ಸಾರಿಗೆ ನೌಕರರ ಪರವಾಗಿ ನಿಂತರು. ಹಾಗೆ ರಾಯಚೂರು ಮಸ್ಕಿಯ ಫೈವ್ ಎ ನಾಲೆ ನಿರ್ಮಾಣ ಸಂಬಂಧ ನೂರಾರು ದಿನಗಳಿಂದ ಕಾರ್ಮಿಕರು ಹೋರಾಟ ಮಾಡ್ತಿದ್ರು. ಈ ಸಮಯದಲ್ಲಿ ರೈತರಿಗೆ ಮುಂದಿನ ದಿನಗಳಲ್ಲಿ congress ಅಧಿಕಾರಕ್ಕೆ ಬಂದ್ರೆ ಅವರ ಬೇಡಿಕೆ ಈಡೇರಿಸುವ ಭರವಸೆ ಕೊಟ್ಟು ಅವರ ಮುಷ್ಕರ ಅಂತ್ಯವಾಗುವಂತೆ ಮಾಡಿದ್ರು. ಇದು ರೈತಾಪಿ ವರ್ಗ dk shivakumar ಅವರ ಮೇಲೆ ಇಟ್ಟಿರೋ ನಂಬಿಕೆಗೆ ಸಾಕ್ಷಿ. ಹಾಗೆ ರೈತರು, ಕಾರ್ಮಿಕರು, ವಲಸೆ ಕಾರ್ಮಿಕರು, ಅಸಂಘಟಿತ ವರ್ಗ, ಅಲ್ಪಸಂಖ್ಯಾತರಿಗೆ ಸರ್ಕಾರದಿಂದ ಅನ್ಯಾಯವಾದಾಗಲೂ dk shivakumar ಧ್ವನಿ ಎತ್ತಿದ್ದಾರೆ. ಕೊರೋನಾ ಟೈಮ್ನಲ್ಲಿ ಜನ ಆದಾಯ ಇಲ್ಲದೆ ಪರಿತಪಿಸುತ್ತಿದ್ದಾರೆ. ಕುಟುಂಬ ನಿರ್ವಹಣೆಯೇ ಕಷ್ಟವಾದ ಈ ಸಮಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರಿತ್ತು. ಇಂಧನ ಬೆಲೆ ಏರಿಕೆಯನ್ನ ಖಂಡಿಸಿ ಕಳೆದ ವರ್ಷ dk shivakumar ಸೈಕಲ್ ಜಾಥಾ ಮಾಡಿದ್ರು. ಈ ವರ್ಷ ಐದು ದಿನಗಳ ಕಾಲ ರಾಜ್ಯಾದ್ಯಂತ ಐದು ಸಾವಿರಕ್ಕೂ ಹೆಚ್ಚು ಪೆಟ್ರೋಲ್ ಬಂಕ್ಗಳ ಮುಂದೆ ವಿವಿಧ ರೀತಿಯಲ್ಲಿ ಹಂಡ್ರೆಡ್ not out ಪ್ರತಿಭಟನಾ ಆಂದೋಲನ ಹಮ್ಮಿಕೊಂಡ್ರು. dk shivakumar ಅವರ ಈ ಎಲ್ಲ ಕಾರ್ಯಗಳ ಬಗ್ಗೆ ಹೇಳಿದ್ಮೇಲೆ ಅವರ ಪಕ್ಷ ಸಂಘಟನಾ ವೈಖರಿ ಬಗ್ಗೆಯೂ ಹೇಳಲೇಬೇಕು. ಪಕ್ಷ ಸಂಘಟನೆಗೆ ಒತ್ತು ನೀಡಿದ dk shivakumar ಪಕ್ಷವನ್ನ ಕೆಡರ್ ಬೇಸ್ ಆಗಿ ಪರಿವರ್ತಿಸುವ ಶಪಥ ಮಾಡಿದ್ರು. ನಾಯಕತ್ವ ಅನ್ನೋದಕ್ಕಿಂತಲೂ kpcc ಅಧ್ಯಕ್ಷ ಪಟ್ಟ ಅನ್ನೋದು ನನ್ನ ಜವಾಬ್ದಾರಿ ಅಂತಲೇ ಈ ಅಧಿಕಾರ ಸ್ವೀಕರಿಸಿದ್ದಾರೆ dk shivakumar.